ಹಾಯ್ ಗೆಳೆಯರೇ, Ram Crazy ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು Ram Crazy ಯೂಟ್ಯೂಬ್ ಚಾನೆಲ್ನ ಚಂದಾದಾರರಿಗೆ ಒಂದು ಪ್ರೇಕ್ಷಣೀಯ ಸ್ಥಳವಾಗಿರ್ತಕ್ಕಂತಹ Payana ಅಂತಕ್ಕಂಥ ಒಂದು ವಿಂಟೇಜ್ Car museum, ಹಳೆಯ ಕಾಲದ ವಸ್ತುಗಳ ಸಂಗ್ರಹಾಲಯಕ್ಕೆ ನಾವಿವತ್ತು ಕರ್ಕೊಂಡ್ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ, ಎಲ್ಲವನ್ನ ನೋಡಿ ತಿಳ್ಕೊಳ್ಳೋಣ. ಹಿಂದಿನ ಕಾಲದಲ್ಲಿ ಮನೆಗಳು ಯಾವ ರೀತಿಯಾಗಿ ಇರ್ತವೆ ಅಂತಕ್ಕಂಥ ಒಂದು ಮನೆಯ ಬಾಗಿಲುಗಳು, ತಲೆಬಾಗಿಲು ಅಂತೇಳಿ, ತಲಬಾಗಿಲು ಅಂತೇಳಿ ಕರಿತಾ ಹೋಗ್ತಾರೆ. ದ್ವಾರ ಬಾಗಿಲನ್ನ ತಲಬಾಗಿಲು ಅಂತೇಳಿ. ಈ ಹೈಟ್ ಕಡಿಮೆ ಇರ್ತಕ್ಕಂಥದ್ದು ಯಾಕೆ ಹೈಟ್ ಕಡಿಮೆ ಇರಬೇಕು ಅಂತಂದ್ರೆ, ಮನೆಯ ಒಳಗಡೆ ಬರ್ತಕ್ಕಂಥವ್ರಿಗೆ ತಲೆ ಬಗ್ಗಿಸಿ ಮನೆ ಒಳಗಡೆ ಬರಬೇಕು ಅಂತಕ್ಕಂಥ ಒಂದು ಭಾವವನ್ನ ತೋರ್ತಕ್ಕಂಥದ್ದು. ಹಳೆಯ ಕಾಲದ ಒಂದು ಮನೆಗಳನ್ನ, ಬಾಗಿಲುಗಳನ್ನ ಇಲ್ಲಿ ಇಟ್ಟಿರ್ತಕ್ಕಂಥದ್ದು. ಮತ್ತೆ ಇಲ್ಲಿ ಬಳಸಿರುವಂತಹ ಚಿಲಕಗಳನ್ನು ನೋಡಿ, ಯಾವ ರೀತಿಯಾದಂತಹ ಚಿಲಕಗಳನ್ನ ಬಳಸಿದ್ದಾರೆ, ಆ ವುಡ್ಗಳನ್ನ ಯಾವ ರೀತಿಯಾಗಿ ಬಳಸಿದ್ದಾರೆ ಅಂತಕ್ಕಂಥದ್ದನ್ನ ನಾವಲ್ಲಿ ನೋಡ್ತಾ ಹೋಗ್ಬೋದು. ಆಮೇಲೆ ಆ ಸ್ಟೆಪ್ಗಳಾಗಿರ್ಬೋದು, ಅಲ್ಲಿನ ಅಲಂಕಾರ ಆಗಿರ್ಬೋದು, ಎಲ್ಲವನ್ನ ನಾವಲ್ಲಿ ಕಾಣ್ತಾ ಹೋಗ್ತೀವಿ ಅಂತೇಳಿ. ಹಿಂದಿನ ಕಾಲದ ಹಳೆಯ ದ್ವಾರ ಬಾಗಿಲುಗಳು ಯಾವ ರೀತಿಯಾಗಿ ಇತ್ತು ಅಂತಕ್ಕಂಥದ್ದು ನಾವಲ್ಲಿ ನೋಡ್ತಾ ಹೋಗ್ತೀವಿ. ಇನ್ನ ಈ ವಿಚಾರವನ್ನ ನೋಡಿದಾಗ ಡಿಸೈನ್ಗೋಸ್ಕರ ಅಂದ್ರೆ ಈ ಹಾಲ್ಗಳಲ್ಲಿ ಮೇಲ್ಗಡೆ ಚಾರ್ಸಿ ಏನು ಚಾವಣಿ ಅಂತೇಳಿ ಕರಿತಾ ಹೋಗ್ತಾರೆ. ಚಾವಣಿಯಲ್ಲಿ ಈ ರೀತಿಯಾದಂತಹ ಅಲಂಕಾರಗಳನ್ನು ನಾವು ಕಾಣಬಹುದು ಅಂತೇಳಿ. ನೀವು ಯಾವ್ದಾದ್ರು ಗರ್ಭಗುಡಿಗಳನ್ನ ನೋಡಿದಾಗ ಒಳಭಾಗದಿಂದ ಕಲ್ಲುಗಳನ್ನ ಜೋಡಿಸಿರುವಂತ ರೀತಿಯನ್ನ ನೋಡಿದ್ರೆ ಇದೇ ರೀತಿಯಾಗಿ ಬರ್ತಕ್ಕಂಥ ದೇವಾಲಯಗಳಲ್ಲಿ, ಗರ್ಭಗುಡಿಗಳಲ್ಲಿ ಇದೇ ರೀತಿಯಾದಂತಹ ಒಂದು ಗೋಪುರಗಳ ಮೇಲೆ ಬಳಸುವಂತ ಕೆಲಸಗಳನ್ನ ಮಾಡ್ತಾರೆ ಅಂತಕ್ಕಂಥದ್ದು. ಹಿಂದಿನ ಕಾಲದಲ್ಲಿ ಮನೆಗಳಲ್ಲೂ ಸಹ ಈ ರೀತಿಯಾದಂತಹ ಒಂದು ಚಾವಣಿಗಳನ್ನ ಬಳಸ್ತಾ ಇದ್ರು. ಎಷ್ಟು ಸೊಗಸಾದಂತ ಅಲಂಕಾರವನ್ನ ಆಗಿನ ಕಾಲದಲ್ಲೇ ಮಾಡ್ತಾ ಇದ್ರು. ಮತ್ತೆ ಅವರೆಷ್ಟು ಅಲಂಕಾರ ಪ್ರಿಯವಾಗಿದ್ರು ಅಂತ ಹೇಳಿ ಈ ಡಿಸೈನ್ ಗಳನ್ನ, ಈ ಕಲಾಕೃತಿಗಳನ್ನ, ಈ ಬಳ್ಳಿಗಳನ್ನ, ಹೂಗಳನ್ನ ನೋಡಿದಾಗ ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಅಂತಕ್ಕಂಥದ್ದು. ತುಂಬಾ ಸೊಗಸಾದಂತ ಒಂದು ಕಲೆಯನ್ನ ಅಲ್ಲಿನ ಕಾಲದಲ್ಲಿ ಮಾಡ್ತಾ ಇದ್ರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ ಅಂತಕ್ಕಂಥದ್ದು. ವಿಗ್ರಹ ಇರ್ತಕ್ಕಂಥದ್ದು ವೀರಭದ್ರನ ಉದ್ಭವ ಸನ್ನಿವೇಶವನ್ನ ಇಲ್ಲಿ ಬರೆದಿರ್ತಕ್ಕಂಥದ್ದು. ದಕ್ಷ ಯಜ್ಞದಲ್ಲಿ ಸತಿದೇವಿಯು ಸ್ವಯಂ ದಹನವಾದಾಗ ಕ್ರೋಧಗೊಂಡ ಶಿವನು ಜಟೆಯಿಂದ ಆವಿರ್ಭವಿಸಿದಂತ ಶಕ್ತಿಯೇ ವೀರಭದ್ರ ದೇವರು. ಆ ವೀರಭದ್ರ ದೇವರ ಒಂದು ವಿಗ್ರಹವನ್ನು ಇಲ್ಲಿ ಇಟ್ಟಿದ್ದಾರೆ. ದೊರೆತ ಸ್ಥಳ ಕರ್ನಾಟಕದಲ್ಲಿ ದೊರೆತಿರ್ತಕ್ಕಂತ ಒಂದು ವೀರಭದ್ರ ದೇವರನ್ನ ಇಲ್ಲಿ ಇಟ್ಟಿರ್ತಕ್ಕಂಥದ್ದು. ಹಿಂದೆ ಹಾಗೆ ನೋಡ್ಬೋದು, ಹಿಂದೆ ಕಿಟಕಿಗಳನ್ನ ಯಾವ ರೀತಿಯಾಗಿ ಬಳಸ್ತಾ ಇದ್ರು, ಆಗ ಕಬ್ಬಿಣವನ್ನ ಬಳಸದೆ ಮರದಲ್ಲಿ ಯಾವ ರೀತಿಯಾಗಿ ಕಿಟಕಿಗಳನ್ನ ಬಳಸ್ತಾ ಇದ್ರು ಅಂತಕ್ಕಂಥದ್ದು ನಾವು ಹಿಂದಿನ ಒಂದು ವಿಗ್ರಹದಲ್ಲಿ ನೋಡ್ಬೋದು. ಹಾಗೆ ಹಿಂದಿನ ಕಾಲದಲ್ಲಿ ತುಂಬಾ ಐಷಾರಾಮವಾಗಿರ್ತಕ್ಕಂತಹ ಒಂದು ಗಡಿಯಾರವನ್ನ ನೋಡ್ಬೋದು. ಅಂದ್ರೆ ಐಷಾರಾಮವಾಗಿರ್ತಕ್ಕಂಥದ್ದು ಈ ರಾಜಮನೆತನಗಳಲ್ಲಿ ಮತ್ತೆ ದೊಡ್ಡ ದೊಡ್ಡ ಮಠಮಾನ್ಯಗಳಲ್ಲಿ ಈ ರೀತಿಯಾದಂತಹ ಒಂದು ಗಡಿಯಾರಗಳನ್ನು ನೋಡ್ಬೋದು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಬರ್ತಕ್ಕಂಥ ಒಂದು ದ್ವಾರ ಬಾಗಿಲನ್ನ ನೀವು ನೋಡ್ಬೋದು. ಬಹಳ ಸೊಗಸಾಗಿರ್ತಕ್ಕಂಥ ದ್ವಾರ ಬಾಗಿಲನ್ನ ನಾವು ಇಲ್ಲಿ ಕಾಣ್ತಾ ಹೋಗ್ತೀವಿ. ಮಠ ಮಾನ್ಯಗಳಲ್ಲಿ ಮತ್ತೆ ದೇವಾಲಯಗಳಲ್ಲಿ ಈ ರೀತಿಯಾದಂತಹ ಬಾಗಿಲುಗಳನ್ನ ಮಾಡ್ತಕ್ಕಂಥ ಈ ಡಿಸೈನ್ ಗಳನ್ನ ನೋಡಿ, ಇಲ್ಲಿ ಬರ್ತಕ್ಕಂಥ ಡಿಸೈನ್ ಗಳನ್ನು ನೋಡಿ, ಮೇಲ್ಗಡೆ ಆ ದೇವರುಗಳ ಒಂದು ಕೆತ್ತನೆಗಳನ್ನ ಪಂಜುರ್ಲಿ ದೈವ ಇತ್ತೀಚೆಗೆ ಕಾಂತಾರ ಮೂವಿ ಬಂದಾದ್ಮೇಲೆ ಅತಿ ಹೆಚ್ಚಿನದಾಗಿ ಬೆಳಕಿಗೆ ಬಂದಂತದ್ದು. ಇಲ್ಲಿ ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದು ಜಾನಪದ ನಂಬಿಕೆಯ ಪ್ರಕಾರ ಪಾರ್ವತಿ ದೇವಿಯ ಸಾಕಿದ ಕಾಡು ಹಂದಿಯು ಶಿವನ ಕೋಪಕ್ಕೆ ಗುರಿಯಾಗಿ ಸಾಯುತ್ತದೆ. ಆಗ ದುಃಖಿತಳಾದಂತ ಪಾರ್ವತಿ ದೇವಿಯು ಪ್ರಾರ್ಥನೆಯಂತೆ ಶಿವನು ಆ ಹಂದಿಗೆ ಪುನಃ ಜೀವವನ್ನು ಕೊಟ್ಟು ಭೂಮಿಗೆ ಬಂದು ದೈವವಾಗಿ ನೆಲೆ ನಿಂತು ಜನರ ಉದ್ಧಾರವನ್ನು ಮಾಡುವಂತೆ ಆದೇಶಿಸಿ ಕಳಿಸುತ್ತಾನೆ. ಅಂದ್ರೆ ಅದರ ಒಂದು ವಿಚಾರವನ್ನೇ ಸಹ ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಈಗೂ ಸಹ ಆ ಮಲೆನಾಡಿನ ಪ್ರಾಂತ್ಯಗಳಲ್ಲಿ ಅತಿ ಹೆಚ್ಚಿನದಾಗಿ ಅದನ್ನ ನಾವು ಕಾಣ್ತಾ ಹೋಗ್ಬೋದು ಅಂತೇಳಿ. ಇಲ್ಲಿ ಬರ್ತಕ್ಕಂಥದ್ದು ನಾವು ನೋಡ್ಬೋದು, ತಮಿಳುನಾಡಿನ ಪ್ರದರ್ಶನ ಕಲೆಗಳಲ್ಲಿ ಬರ್ತಕ್ಕಂಥದ್ದು ಅಂತಂದ್ರೆ ತುಳುನಾಡಿನಲ್ಲಿ ಕಂಡು ಬರ್ತಕ್ಕಂಥದ್ದು ಶಿರಾಡಿ ದೈವದ ಮುಖವನ್ನ ನಾವು ನೋಡ್ಬೋದು. ಅದೇ ರೀತಿಯಾಗಿ ಕಡಂಬೋ ಮೈಲಾರಲಿಂಗ ಅಂತ ಹೇಳಿ ಈಗೂ ಸಹ ಮೈಲಾರಲಿಂಗ ದೇವರಲ್ಲಿ ಕಂಡು ಬರ್ತಕ್ಕಂಥದ್ದು. ಪಂಜುರ್ಲಿ ಭೂತ ಅಲ್ಲೇ ನೋಡಿರ್ತಕ್ಕಂಥದ್ದು ಇನ್ನೊಂದು ವೈಶಿಷ್ಟ್ಯವಾಗಿ ಇದೆ. ಇಲ್ಲಿ ಭೈರವನ ಮುಖ ನೋಡ್ಬೋದು. ಅಲ್ಲಿ ಮತ್ತೆ ಮೈಸಂದಾಯ ದೈವದ ಮುಖ ಅಂತ ಹೇಳಿ ಕರಿತಾ ಹೋಗ್ತಾರೆ. ಆ ತುಳುನಾಡಿನ ಪ್ರಾಂತ್ಯದಲ್ಲಿ ಬರ್ತಕ್ಕಂಥ ದೇವರ ಒಂದು ಇದನ್ನ ಅಲ್ಲಿ ನಾವು ಕಾಣ್ತಾ ಹೋಗ್ಬೋದು ಅಂತಕ್ಕಂಥದ್ದು. ಇಲ್ಲಿ ಇರ್ತಕ್ಕಂಥವನ್ನ ನೋಡಿ, ಹಿಂದಿನ ಕಾಲದಲ್ಲಿ ಬಳಸುವಂತಹ ಸೌಟುಗಳು ಯಾವ ರೀತಿಯಾಗಿದ್ದು, ಮತ್ತೆ ತರಕಾರಿನ ಹಚ್ಲಿಕ್ಕೆ ಬಳಸುವಂತ ಮನೆಗಳು ಯಾವ ರೀತಿಯಾಗಿದ್ದು, ಅದನ್ನ ಯಾವ ರೀತಿಯಾಗಿ ಪೋಷಣೆಯನ್ನ ಮಾಡ್ತಾ ಇದ್ರು ಅಂತಕ್ಕಂಥದ್ರ ಬಗ್ಗೆ ನೋಡ್ತಾ ಹೋಗೋದು. ನೋಡಿ, ಮೂರ್ತೆ ಕತ್ತಿ ಅಂತ ಹೇಳಿ ಬಳಸ್ತಾ ಇದ್ರೆ, ಅದೇ ರೀತಿಯಾಗಿ ಮೂರ್ತೆ ಕತ್ತಿ ಅಂತ ಹೇಳಿ ಬಳಸಿದರೆ ಅದನ್ನ ಮುಡಿತಟ್ಟು ಅಂತೇಳಿ ಕರಿತಾ ಹೋಗ್ತಕ್ಕಂಥದ್ದು. ಈಗೂ ಸಹ ಹಳೆ ಕಾಲದಲ್ಲಿ ಏನಾದ್ರೂ ಕಾಳುಗಳನ್ನ ಎತ್ತಲಿಕ್ಕೆ ಅಂತೇಳಿ ಬಳಸ್ತಾ ಇರ್ತಕ್ಕಂಥದ್ದು ಸೌಟುಗಳು, ಅಡಿಗೆ ಚಮಚಗಳು ಅಂತೇಳಿ ಅದನ್ನ ಬಳಸಿದ್ದಾರೆ. ಅನ್ನ ಬಡಿಸುವಂತಹ ಸೌಟು ನಾವಲ್ಲಿ ಕಾಣ್ತಾ ಹೋಗ್ಬೋದು ಅಂತ. ಅಡಿಗೆ ಮನೆಯ ವಸ್ತುಗಳು ಅದಂತೂ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಸಾವಿಗೆಯನ್ನ ಒತ್ತುವಂಥದ್ದು ಅಂತೇಳಿ ಸಾವಿಗೆಯನ್ನ ಒತ್ತಲಿಕ್ಕೆ ಬಳಸ್ತಕ್ಕಂಥ ಒಂದು ಮಣೆಗಳು. ಅದು ಚಕ್ಲಿ ನಿಪ್ಪಟ್ಟು, ಇವು ಚಕ್ಲಿ ನಿಪ್ಪಟ್ಟುಗಳನ್ನ ಮಾಡುವಂತಹ ಸಣ್ಣ ಸಣ್ಣ ಇವು ದೊಡ್ಡದಾಗಿ ಸಾವಿಗೆಗಳನ್ನ ಮಾಡ್ತಕ್ಕಂಥ, ರಾಗಿ ಸಾವಿಗೆಯನ್ನ ಒತ್ತತಕ್ಕಂಥದ್ದು, ಅಕ್ಕಿ ಸಾವಿಗೆಯನ್ನ ಒತ್ತಕ್ಕಂಥದ್ದು. ಇದು ಈಗಿನ ಕಾಲದಲ್ಲಿ ಅಡಿಗೆ ಮನೆಗಳಲ್ಲಿ ಬಳಸ್ತಾರೆ ಗೊತ್ತಾ, ಏನು ಮಸಾಲೆ ಪದಾರ್ಥಗಳನ್ನೇ ಇಟ್ಕೊಂಡಿರ್ಲಿಕ್ಕೆ ಅದೇ ರೀತಿಯಾಗಿ ಬರ್ತಕ್ಕಂಥದ್ದು. ಅದಂತೂ ಕುಂಕುಮಭರಣೆ ಅಂತೇಳಿ ಕರೀತಾರೆ ಅದನ್ನ, ಕುಂಕುಮಭರಣೆ ಅಂತ ಹೇಳಿ ಅದನ್ನ, ಅದು ಚಿಕ್ಕದು ಕುಂಕುಮಭರಣೆ ಅಂತ ಹೇಳಿ ಕರೀತಕ್ಕಂಥದ್ದು. ಇನ್ನುಳಿದಂತ ರೊಟ್ಟಿ ತಟ್ಟುವಂತಹ ಮನೆಗಳಾಗಿರ್ಬೋದು. ಇನ್ನ ಕಾಯಿ ತುರಿ, ಆಗಿನ ಕಾಲದಲ್ಲಿ ಯಾವ ರೀತಿಯಾದಂತಹ ಕಾಯಿಯನ್ನು ತುರಿಯುವಂತಹ ಒಂದು ಯಂತ್ರವನ್ನ ಮಾಡಿದ್ರು ಅಂತಕ್ಕಂಥದ್ದು. ಆ ಎಣ್ಣೆಯನ್ನ ಬಡಲಿಕ್ಕೆ, ಟೀಯನ್ನ ಬಡಿಸ್ಲಿಕ್ಕೆ, ಟೀಗಳನ್ನ ಕೊಡ್ಲಿಕ್ಕೆ, ಅಡಿಗೆ ಮನೆಯ ಪದಾರ್ಥಗಳನ್ನೆಲ್ಲವನ್ನ ನಾವಿಲ್ಲಿ ಕಾಣ್ತಾ ಹೋಗ್ಬೋದು ಅಂತ ಹೇಳಿ. ಇನ್ನ ಇಂದಿನ ಕಾಲದಲ್ಲಿ ಒಂದಷ್ಟು ವಸ್ತುಗಳನ್ನ ಏನು ಇಲಿ ಯಜ್ಞಗಳಿಂದ ಮುಚ್ಚಿಡುವಂತದ್ದು ಅಂತೇಳಿ ಪೆಟ್ಟಿಗೆಗಳನ್ನ ಕರಿತಾ ಇದ್ರು, ಅದನ್ನ ಗಡಿಗೆಗಳು ಅಂತೇಳಿ ಕರಿತಾ ಇದ್ರು, ವಾಡೆಗಳು ಅಂತೇಳಿ ಕರಿತಾ ಇದ್ರು. ಈಗೂ ಸಹ ಇರ್ತಕ್ಕಂಥದ್ದು. ಇಂದಿನ ಹೆಂಚುಗಳು, ಹೆಂಚಿನ ಮನೆಯಲ್ಲಿ ಗಾಜಿನ ಹೆಂಚುಗಳನ್ನು ಬಳಸ್ತಾರೆ. ಯಾಕೆ ಅಂತಂದ್ರೆ ಸೂರ್ಯನ ಬೆಳಕು ಆ ಮನೆ ಒಳಗಡೆ ಬರಬೇಕು, ಬೆಳಕು ತುಂಬಾ ಚೆನ್ನಾಗಿರ್ಬೇಕು ಅಂತ ಹೇಳಿ ಅದನ್ನ ಬಳಸ್ತಾ ಇರ್ತಕ್ಕಂಥದ್ದು. ಬಹಳ ಸೊಗಸಾಗಿರ್ತಕ್ಕಂಥದ್ದು ಅಂತ ಹೇಳಿ. ಅದೇ ರೀತಿಯಾಗಿ ಹಿಂದಿನ ಕಾಲದಲ್ಲಿ ಬಳಸುವಂತಹ ತೂಕ ಗುಂಡುಗಳು, ಅಂದ್ರೆ ತೂಕದ ಕಲ್ಲುಗಳು ಅಂತ ಹೇಳ್ತಾರೆ, ತೂಕದ ಬಟ್ಟೆಗಳು ಅಂತ ಹೇಳಿ ಕರೀತಕ್ಕಂಥದ್ದು. ತೂಕದ ಬಟ್ಟೆಗಳನ್ನು ನಾವು ನೋಡ್ಬೋದು. ಅದೇ ರೀತಿಯಾಗಿ ಆ ಕಡೆ ತೋರಿಸಿ, ಆ ಕಡೆ ತೋರಿಸಿ. ಮಜ್ಜಿಗೆ ಕಡಿಯುವಂತಹ ಮಂತಗಳು ಅಂತೇಳಿ, ಕಡೆಗೋಲು ಅಂತೇಳಿ ಮಂಥನ ಮಾಡುವಂತಹ ಕಲ್ಲುಗಳನ್ನ ಇಲ್ಲಿ ಕಡ್ಡಿಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಈಗೂ ಸಹ ಹಳೆಯ ಕಾಲದಲ್ಲಿ ಹಳೆಯ ಕಾಲದ ಮನೆಗಳು ಮತ್ತೆ ಇಂದಿನ ರಾಜಮನೆತನಗಳು ಅಲ್ಲೆಲ್ಲ ಕೇಂದ್ರೀಕರಿಸಿರುವಂತದ್ದನ್ನು ನೋಡ್ಬೋದು ಅಂತೇಳಿ. ಇವೆಲ್ಲವೂ ಸಹ ಅಡಿಗೆ ಮನೆಯಲ್ಲಿ ಏನಾದ್ರೂ ಪದಾರ್ಥಗಳನ್ನ ಮಾಡಲಿಕ್ಕೆ ಅಂತ ಬಂದಿರ್ತಕ್ಕಂಥದ್ದು. ಇನ್ನ ಇದು ರಂಪ, ಮರಗಳನ್ನ ಕುಯ್ಲಿಕ್ಕೆ ಅಂತೇಳಿ ಬಳಸುವಂತ ರಂಪ, ಏನಾದ್ರೂ ತಗುಲಾಕ್ಲಿಕ್ಕೆ ಅಂತೇಳಿ ಬಳಸುವಂತದ್ದು, ಮತ್ತೆ ಬೇಟೆ ಆಡ್ಲಿಕ್ಕೂ ಸಹ ಅದನ್ನ ಬಳಸ್ತಾ ಇದ್ರು ಅಂತಕ್ಕಂಥದ್ದು. ಅಲ್ಲಿ ಕೆಳಗಡೆ ಆ ಚಿತ್ರಣವನ್ನು ನೋಡ್ಬೋದು, ಯಾವ ರೀತಿಯಾಗಿ ಆ ಮರಗಳನ್ನ ತಗುಲಾಕ್ತಾ ಇದ್ರು ಅಂತಕ್ಕಂಥದ್ದು. ಇನ್ನು ಇದು ನೀರನ್ನ ಎತ್ತುವಂತಹ ಒಂದು ಸಾಧನ ಅಂತಕ್ಕಂಥದ್ದು, ಅದನ್ನ ರಾಟೆ ಅಂತೇಳಿ ಸಹ ಕರೀತಾರೆ ಅಂತಕ್ಕಂಥದ್ದು. ಇವೆರಡನ್ನೂ ಸಹ ಏನು ಹಿಂದಿನ ಕಾಲದಲ್ಲಿ, ಈಗಿನ ಕಾಲದಲ್ಲಿ ಗ್ರೈಂಡರ್ ಅನ್ನ ನಾವ್ ಏನ್ ಬಳಸ್ತೀವಲ್ಲ ಅದೇ ರೀತಿಯಾಗಿ ಬರ್ತಕ್ಕಂಥದ್ದು ಅಂತ ಹೇಳಿ ಬಹಳ ಸೊಗಸಾಗಿರ್ತಕ್ಕಂತಹ ಇವುಗಳನ್ನೆಲ್ಲವನ್ನ ಇಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿ. ಇದು ನಗ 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 ಎತ್ತಿನ ನಗದ ರೂಪದಲ್ಲಿ ಬರ್ತದೆ. ಅದೇ ರೀತಿಯಾಗಿ ಸುಂದರ. ಇದು ವಾಡೆ, ವಾಡೆ ಅಕ್ಕಿ ಮತ್ತೆ ದವಸ ಧಾನ್ಯಗಳನ್ನ ಸಂಗ್ರಹ ಮಾಡುವಂತದ್ದು ಅಂತ ಹೇಳಿ. ಇನ್ನ ಇದನ್ನ ಚಿನ್ನಗಳನ್ನ ಅಳಿಲಿಕ್ಕೆ ಅಂತೇಳಿ ಮಾಡ್ತಾ ಇದ್ರು. ಹಿಂದಿನ ಕಾಲದಲ್ಲಿ ಎಣ್ಣೆಯನ್ನ ಈಗಿನ ಕಾಲದ ತರ ಲೀಟರ್ ಗಟ್ಲೆ ಕೆಜಿ ಗಟ್ಲೆ ತಗೊಳ್ತಾ ಇರ್ಲಿಲ್ಲ, ಆಗ ಗ್ರಾಮ್ ಗಟ್ಲೆ ತಗೊಂಡು ಎಣ್ಣೆಗಳನ್ನ ಸಾರಿಗೆ ಬಳಸ್ತಾ ಇದ್ರು ಆ ಸಂದರ್ಭದಲ್ಲಿ ಬಳಸುವಂತದ್ದು ಅಂತ ಹೇಳಿ. ಇನ್ನೆಲ್ಲವೂ ಇದೆಲ್ಲವೂ ಸೇರು, ಪಾವು, ಚಟಾಕು, ಇವೆಲ್ಲ ಅಳತೆಯ ಸಾಧನಗಳು ಅಂತಕ್ಕಂಥದ್ದು, ಅಳತೆಯ ಸಾಧನಗಳು. ಇನ್ನ ಇದು ಭತ್ತವನ್ನ ಕುಟ್ಲಿಕ್ಕೆ ಬಳಸ್ತಕ್ಕಂಥದ್ದು. ಇನ್ನು ಇದಿದೆಯಲ್ಲ ಕೂರ್ಗೆ ಅಂತೇಳಿ ಕರೀತಾರೆ. ಕೂರ್ಗೆಯಲ್ಲಿ ರಾಗಿಯನ್ನ ಬಿತ್ತಲಿಕ್ಕೆ ಬಳಸ್ತಕ್ಕಂಥದ್ದು, ರಾಗಿಯನ್ನ ಬಿತ್ತಲಿಕ್ಕೆ ಬಳಸ್ತಕ್ಕಂಥದ್ದು. ಅದು ಮೇಲ್ಗಡೆ ಇರ್ತಕ್ಕಂಥ ಓಲುಗಳನ್ನ ನೋಡಬಹುದು. 5 ತಾಳಿನ ಕೂರಿಗೆಯ ಒಂದು ಬಟ್ಲು ಅಂತೇಳಿ ಅದನ್ನ ರಾಗಿಯನ್ನ ಬಿತ್ತುತ್ತಾ ಇದ್ರು. ಇನ್ನು ಅದ್ರ ಪಕ್ಕದಾಗೆ ಇರ್ತಕ್ಕಂಥದ್ದು ಗೊಟ್ಟ ಅಂತೇಳಿ ಕರೀತಾರೆ. ಈಗ ಸಹ ಹಳ್ಳಿ ಭಾಗಗಳಲ್ಲಿ ಗೊಟ್ಟಗಳನ್ನು ನೋಡ್ಬೋದು. ಎತ್ತುಗಳಿಗೆ ಏನಾದ್ರು ಹುಷಾರಿಲ್ಲದಾಗ, ಎತ್ತುಗಳಿಗೆ ಏನಾದ್ರು ಕುಡಿಸ್ಬೇಕಾದ್ರೆ ಅದನ್ನ ಬಳಸ್ತಾರೆ. ಅದನ್ನ ಬಳ್ಳ ಅಂತೇಳಿ ಕರೀತಾರೆ. 10 ಸೇರಿಗೆ ಒಂದು ಬಳ್ಳ, ರಾಗಿಯನ್ನ ಇವತ್ತು ಅಳಿಬೇಕಾದ್ರೆ ಅದರಲ್ಲೇ ಅಳಿತಕ್ಕಂಥದ್ದು ಅಂತ ಹೇಳಿ ತುಂಬಾ ಸೊಗಸಾಗಿ ಅದನ್ನ ಇಲ್ಲಿ ಕ್ರೋಢೀಕರಿಸಲಾಗಿದೆ ಅಂತಕ್ಕಂಥದ್ದು. ಆಮೇಲೆ ಹಿಂದಿನ ಕಾಲದಲ್ಲಿ ಬಳಸುವಂತಹ ಒಂದು ಹಣಕತ್ರಿಗಳು, ಆಮೇಲೆ ಈಗಿನ ಕಾಲದ ಫೋರ್ಕ್ ಎಲ್ಲ ಏನ್ ಬರ್ತಾವಲ್ಲ, ಇದನ್ನೆಲ್ಲ ಕಾಲದಲ್ಲಿ ನಮ್ಮವರೆಲ್ಲ ಬಳಸಿದ್ರು ಅನ್ಲಿಕ್ಕೆ ಸಾಕ್ಷಿಯಾಗಿರ್ತಕ್ಕಂಥವನ್ನ ನಾವಲ್ಲಿ ಕಾಣ್ತಾ ಹೋಗ್ಬೋದು ಅಂತಕ್ಕಂಥದ್ದು ಬಹಳ ಸೊಗಸಾಗಿ. ಆಮೇಲೆ ಅಲ್ಲಿ ತಗ್ಲಾಕಿರ್ತಕ್ಕಂಥದ್ದು ಇದೆಯಲ್ಲ, ಅದು ದೀಪ ಹಚ್ಚಿದಾಗ ಬೆಳಕು ಬರುವಂತದ್ದು ಅಂತ ಹೇಳಿ ತುಂಬಾ ಸೊಗಸಾಗಿರ್ತಕ್ಕಂಥದ್ದು. ಇವೆಲ್ಲ ಎಲೆ ಅಡಿಕೆವನ್ನ ಕಟ್ಲಿಕ್ಕೆ ಮಾಡಿದ್ರು. ಎಲೆ ಅಡಿಕೆಯನ್ನ ಯಾವ ರೀತಿಯಾಗಿ ಇಡ್ತಾ ಇದ್ರು. ಡ್ರೈ ಫ್ರೂಟ್ಸ್ ಗಳೆಲ್ಲ ಇವಾಗ ಬಾಕ್ಸ್ಗಳು ಬರ್ತಾವಲ್ಲ, ಆ ರೀತಿಯಾಗಿ ಹಿಂದಿನ ಕಾಲದಲ್ಲಿ ಅದನ್ನ ಇಟ್ಟಿರ್ತಕ್ಕಂಥದ್ದು ಅಂತೇಳಿ ಬಹಳ ಸೊಗಸಾಗಿದೆ ಅಂತಕ್ಕಂಥದ್ದು.
ಏನು ಕಡಾಯಿ, ದೊಡ್ಡ ಪ್ರಮಾಣದಲ್ಲಿ ಅಡಿಗೆಗಳನ್ನ ಮಾಡ್ಬೇಕಾದ್ರೆ ಇವತ್ತು ಸಿದ್ಧಗಂಗಾ ಮಠದಲ್ಲಿ ಉಪ್ಪಿಟ್ಟುಗಳನ್ನ ಮಾಡ್ತಕ್ಕಂಥದ್ದು ಇಂಥ ಕಡಾಯಿಗಳಲ್ಲಿ ಅಂತಕ್ಕಂಥದ್ದು ತುಂಬಾ ಸೊಗಸಾಗಿ ಇದೆ ಅಂತಕ್ಕಂಥದ್ದು. ಈ ಅಲ್ಲಿರ್ತಕ್ಕಂಥವೆಲ್ಲವೂ ಸಹ ಕಂಚಿನ ತಟ್ಟೆಗಳು ಅಂತೇಳಿ. ಆಲೆ ಮನೆಯ ಗಾಣವನ್ನ ನಾವಲ್ಲಿ ಕಾಣಬಹುದು. ಆಗ ಮಿಷಿನ್ ಗಳನ್ನ ಹಾಕಿ ಸುತ್ತುತ್ತಾ ಇದ್ರು ಅಂತೇಳಿ. ಅದ್ರ ಮೇಲ್ಭಾಗದಲ್ಲಿ ನೋಡ್ಬೋದು ನಾವು ಕಂಚಿನ ತಟ್ಟೆಗಳನ್ನ ಇಟ್ಟಿದ್ದಾರೆ. ಈಗೂ ಕೆಲವರ ಮನೆಯಲ್ಲಿ ಏನು ನಮ್ಮ ಮನೆಯಲ್ಲೂ ಸಹ ಇವತ್ತು ಕಂಚಿನ ತಟ್ಟೆಯಲ್ಲಿ ಊಟವನ್ನ ಮಾಡ್ತಕ್ಕಂಥದ್ದು ಅಂತೇಳಿ. ಕಂಚಿನ ತಟ್ಟೆಯಲ್ಲಿ ಊಟ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ ಅಂತಕ್ಕಂಥ ಒಂದು ಮಾತನ್ನ ಅಲ್ಲಿ ಹೇಳ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ಹಿಂದಿನ ಕಾಲದಲ್ಲಿ ಬಳಸ್ತಕ್ಕಂಥ ರೀಲ್ ಕ್ಯಾಮ್ರಾಗಳಿವೆಲ್ಲ, ರೀಲ್ ಕ್ಯಾಮ್ರಾಗಳು ಬಹಳ ಸೊಗಸಾಗಿ ಇಲ್ಲಿ ಅದನ್ನ ಇಟ್ಟಿದ್ದಾರೆ ಅಂತಕ್ಕಂಥದ್ದು. ಇನ್ನ ಹಿಂದಿನ ಕಾಲಘಟ್ಟದಲ್ಲಿ ಬರ್ತಕ್ಕಂಥ ಬೆರಳಚ್ಚು ತಂತ್ರಜ್ಞಾನಗಳನ್ನ ನಾವು ಇಲ್ಲಿ ಕಾಣ್ತಾ ಹೋಗ್ಬೋದು ಅಂತೇಳಿ. ಬೆರಳಚ್ಚು ತಂತ್ರಜ್ಞಾನವನ್ನ ಹೇಗೆ ಅಧಿಕೃತವಾಗಿ ಬಂತು ಅಂತಕ್ಕಂಥದ್ದು ನೋಡಿದ್ರೆ ಇಲ್ಲಿ ಏರಿಯಲ್ ಕ್ಯಾಮ್ರಾವನ್ನ ಬಳಸಿದ್ದಾರೆ. ಆ ಫೋನ್ ಹಿಂದಿನ ಕಾಲದಲ್ಲಿ ಫೋನ್ ಯಾವ ರೀತಿಯಾಗಿತ್ತು ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಕ್ಯಾಲೆಂಡರ್ ಸ್ಟಿಕ್ ಅಂತೇಳಿ, ಸ್ವಿಕ್ ಅಂತೇಳಿ ಬಹಳ ಸೊಗಸಾಗಿರ್ತಕ್ಕಂಥದ್ದು. ಅದು ಸೂಕ್ಷ್ಮ ದರ್ಶಕ ಅಂತಕ್ಕಂಥದ್ದು ಬಹಳ ಸೊಗಸಾಗಿದೆ. ಇದು ನೋಡ್ಕೊಂಡು ಹೋಗೋಣ ಬನ್ನಿ. ಕಣ್ಣಪ್ಪನವರು ಹಿಂದಿನ ಕಾಲದಲ್ಲಿ ಕವಿ ರವೀಂದ್ರ ಕರ್ತು ನಾಟಕಗಳು, ಹಿಂದಿನ ಕಾಲದಲ್ಲಿ ನಾಟಕಗಳು ಸರ್ ವಿಶ್ವೇಶ್ವರಪುರಂ ಬೆಂಗಳೂರು ಸಿಟಿ Kannada ಕ್ಕೆ ಭಾಷಾಂತರಿಸಿದ ಅನಕೃರವರು ಬರೆದಿರ್ತಕ್ಕಂಥ ಒಂದು ಕೃತಿಯನ್ನ ಅವರು ಭಾಷಾಂತರವನ್ನು ಮಾಡಿರ್ತಕ್ಕಂಥದ್ದು. ಅನಕೃರವರ ಸಂಧ್ಯಾರಾಗ ಕೃತಿ ಬಹಳ ಸೊಗಸಾಗಿರ್ತಕ್ಕಂಥ ಕೃತಿಯಾಗಿದೆ. ನಾನು ಅದನ್ನ ಅಲ್ಲೇ ಒಂದು 2 ಬಾರಿ ನಾನು ಅದನ್ನ ಓದಿದ್ದೀನಿ ಅಂತೇಳಿ ಸಂಧ್ಯಾರಾಗವನ್ನ. ಹಿಂದಿನ ಕಾಲದ ಒಂದು Kannada ಯಾವ ರೀತಿಯಾಗಿತ್ತು ನೋಡಿ. Mysuru ಸ್ಟಾರ್ ದಿನಪದ ಪತ್ರಿಕೆ ಬರ್ತಕ್ಕಂಥ ವಿಚಾರವೇ ಹೀಗಿತ್ತು ಅಂತ. ನೋಡಿ ಪಂಚಾಂಗ ಯುವ ಸಂವತ್ಸರ ಪಂಚಾಂಗ ಅಂತೇಳಿ ಯುಗಾದಿ ಆದ ನಂತರದಲ್ಲಿ ಪಂಚಾಂಗವನ್ನ ನೋಡ್ತಕ್ಕಂಥದ್ದು. ಈ ಶಾಹಿಗಳನ್ನ ಇಡ್ತಕ್ಕಂಥದ್ದು, ಆ ಶಾಹಿಯಲ್ಲಿ ಬರಿತಕ್ಕಂಥದ್ದು, ತಾಳೆಗರಿಯಲ್ಲಿ ಬರೆಯುವಂತ ಸಾಧನಗಳವು ಇವು ತಾಳೆಗರಿಗಳನ್ನಾಗಿ ಕೊಟ್ಟಿರ್ತಕ್ಕಂಥದ್ದು. ಗ್ರಂಥ ಕ್ರಮ ಸಂಖ್ಯೆಯನ್ನ ಕೊಟ್ಟಿದ್ದಾರೆ ನೋಡಿ, ಯಾವ ರೀತಿಯಾಗಿ ತಾಳೆಗರಿಗಳನ್ನ ಬಳಸಿ ಬರಿತಾ ಇದ್ರು ಅಂತಕ್ಕಂಥದ್ದು. ಇವತ್ತು ಸಹ ತಾಳೆಗರಿಗಳ ಮನೆಗಳನ್ನ ನಾವು ನೋಡ್ಬೋದು. ಸೂಕ್ಷ್ಮವಾಗಿ ಅಲ್ಲಿ ಗಮನಿಸಿ ಅಕ್ಷರಗಳು ಸಹ Kannada ದಲ್ಲಿ ಅಕ್ಷರಗಳು ಇರ್ತಕ್ಕಂಥದ್ದನ್ನ ನಾವಲ್ಲಿ ಕಾಣ್ತಾ ಹೋಗ್ತೀವಿ ಅಂತೇಳಿ. ಯಾರಾದ್ರೂ ಹಿಂದಿನ ಕಾಲದಲ್ಲಿ ಇರ್ತಕ್ಕಂತಹ ಏನು ಜಮೀನಿನ ಪತ್ರಗಳನ್ನ ನೋಡಿದ್ರೆ ನಿಮ್ಗೆ ಅಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಹಿಂದಿನ ಕಾಲದಲ್ಲಿ ಈ ಮತ್ತು ಬರುವಂತಹ ಎಣ್ಣೆಗಳನ್ನ ಬಳಸ್ತಾ ಇರ್ತಕ್ಕಂತಹ ಊಜಿ ಅಂತೇಳಿ ಕರೀತಾ ಇದ್ದಾರೆ. ಅದು ಗ್ಲಾಸಿನ ಬಟ್ಲುಗಳನ್ನ ಅವಾಗಾಗೆ ಬಳಸ್ತಾ ಇದ್ರು. ಸುತ್ತ ಯಾವ ರೀತಿಯಾಗಿ ಎಣಿತಾ ಇದ್ರು ನೋಡಿ, ಅದು ಯಾವುದೇ ಏನು ತಣ್ಣನೆ ವಾತಾವರಣದಲ್ಲಿ ಇರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನ ಮಾಡ್ತಾ ಇದ್ರು ಅಂತೇಳಿ ಮದ್ಯದ ಗಾಜಿನ ಹೂಜಿ ಅಂತೇಳಿ ಅದನ್ನ ಕರಿತಾ ಹೋಗ್ತಾರೆ. ಮತ್ತೆ ಸೋಡಾ ತಯಾರಿಸುವ ಯಂತ್ರ, ಹಿಂದೆ ಇವಾಗ ಗೋಲಿ ಸೋಡಾಗಳೆಲ್ಲ ಬರ್ತಾವಲ್ಲ, ಆಗ ಯಾವ ರೀತಿಯಾಗಿ ತಯಾರಿಸ್ತಾ ಇದ್ರು, ಆ ಯಂತ್ರ ಯಾವ ರೀತಿಯಾಗಿತ್ತು ಅಂತಕ್ಕಂಥದ್ದನ್ನ ಇಲ್ಲಿ ಬಹಳ ಸೊಗಸಾಗಿ ಅದನ್ನ ಕ್ರೋಢೀಕರಿಸಿ ಇಟ್ಟಿದಾರಲ್ಲ, ಅವರಿಗೆ ಧನ್ಯವಾದಗಳು. ಹಿಂದಿನ ಕಾಲದಲ್ಲಿ ಹಡಗಿನಲ್ಲಿ ಬಳಸುವಂತಹ ಎಣ್ಣೆಯ ದೀಪ ಯಾವ ರೀತಿಯಾಗಿತ್ತು ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು ಅಂತ ಹೇಳಿ. ಇಲ್ಲಿ ಬರ್ತಕ್ಕಂಥದ್ದು ಟೀ ಸೋಸುವಂತ ಯಂತ್ರ. ಟೀ ಸೋಸುವಂತ ಯಂತ್ರ ಯಾವ ರೀತಿಯಾಗಿತ್ತು ನೋಡಿ ಹಿಂದಿನ ಕಾಲದಲ್ಲಿ. ಇವತ್ತೆಲ್ಲ ಚಿಕ್ಕ ಚಿಕ್ಕದಾಗಿ ಬರ್ತಕ್ಕಂಥದ್ದು. ಆಗಿನ ಕಾಲದಲ್ಲಿ ಟೀಯನ್ನ ಯಾವ ರೀತಿಯಾಗಿ ಮಾಡ್ತಾ ಇದ್ರು, ಆ ಬೇಯಿಸಿ ಮತ್ತೆ ಆ ಟೀನ ಏನು ಡಿಕಾಕ್ಷನ್ ತೆಗಿರ್ತಕ್ಕಂಥ ಒಂದು ರೀತಿ ಅಂತಕ್ಕಂಥದ್ದು. ಇನ್ನ ನಿಮ್ಗೆಲ್ಲ ಗೊತ್ತಿರ್ಬೋದು ಗ್ರಾಮಫೋನ್ ಅಂತಕ್ಕಂಥದ್ದು, ಥಾಮಸ್ ಎಡಿಸನ್ ಧ್ವನಿ ಲೇಖನ ಯಂತ್ರ ಅಂತೇಳಿ. ಫೋನ್ ಧ್ವನಿ ಲೇಖನ ಯಂತ್ರ, ಮೊದಲಿಗೆ ಫೋನ್ ಅನ್ನ ಮಾಡ್ತಕ್ಕಂಥ ಯಂತ್ರವು ಹೇಗಿತ್ತು ಅಂತಕ್ಕಂಥದ್ದು ನೋಡ್ಬೋದು.
ಹಿಂದಿನ ಕಾಲದಲ್ಲಿ ಬಳಸುವಂತ ನಾಣ್ಯಗಳು ಯಾವ ರೀತಿಯಾಗಿದ್ದು, ನಾಣ್ಯಗಳ ಪದ್ಧತಿಯನ್ನ ಜಾರಿಗೆ ತಂದಾದ ಮೇಲೆ ಯಾವ್ಯಾವ ರೀತಿಯಾಗಿ ನಾಣ್ಯಗಳ ಬದಲಾವಣೆ ಆಯಿತು ಅಂತಕ್ಕಂಥದ್ದು ನಾವು ನೋಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ನಾಣ್ಯಗಳು ತೂತಿನ ನಾಣ್ಯ, ಎಂಟಾಣಿ, 25 ಪೈಸಾ ಎಲ್ಲವನ್ನ ನಾವಲ್ಲಿ ಕಾಣಬಹುದು. ಆಗ ಆ ನಾಣ್ಯಗಳ ಮೇಲೆ ಮುದ್ರಿತವಾಗಿರ್ತಕ್ಕಂಥ ಚಿಹ್ನೆಗಳು ಮತ್ತೆ ರಾಜ ಲಾಂಛನಗಳು, ಅದರ ಮೊತ್ತ ಮೌಲ್ಯಗಳೆಲ್ಲವನ್ನ ನಾವಿಲ್ಲಿ ಕಾಣ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಇನ್ನ ಇಲ್ಲಿ ಬನ್ನಿ, ಅದು ನಾಣ್ಯವೇ, ಅದು ನಾಣ್ಯವೇ ಅಂತಕ್ಕಂಥದ್ದು. ಅದು ಹಿಂದಿನ ಕಾಲದಲ್ಲಿ ಬಳಸುವಂತ ಒಂದು ನಾಣ್ಯ ಆಗಿದೆ. ಅದ್ರ ಮೇಲೆ ಮುದ್ರಣವನ್ನು ನೋಡ್ಬೋದು ಅಂತೇಳಿ. ಇಲ್ಲಿ ನೋಡಿ, 10 ಪೈಸಾ, 1 ರೂಪಾಯಿ ಇವನ್ನೆಲ್ಲ ಒಂದು ನೋಡಿ ಬಳಸಿದ್ದಾರೆ ಅಂತಕ್ಕಂಥದ್ದು. 25 ಪೈಸಾ, 10 ಪೈಸಾ ಇವುಗಳನ್ನೆಲ್ಲ ನಾವು ಬಳಸಿದ್ದೇವೆ. 25 ಪೈಸಾ, 50 ಪೈಸಾದ ಕಾಯಿನೂ ಸಹ ಇದೆ. 50 ಪೈಸಾವನ್ನು ನಾವು ಬಳಸಿದ್ದೇವೆ. ಇನ್ಯಾವುದನ್ನು ನಾವು ಬಳಸಿಲ್ಲ. ಈ ತೂತಿನ ಕಾಯಿನ್ಗಳನ್ನ ಬಳಸಿ, ಗೋಲ್ಡ್ ಕಾಯಿನ್ಗಳೆಲ್ಲ ಈಗೇನು ಗೋಲ್ಡ್ ಕಾಯಿನ್ಗಳು ಆಗಿನ ಕಾಲದಲ್ಲಿ ಯಾವ ರೀತಿಯಾದಂತಹ ಕಾಯಿನ್ಗಳನ್ನ ಬಳಸಿದ್ದಾರೆ ನೋಡಿ ಅಂತ. ಇನ್ನ ನೋಟುಗಳ ವಿಚಾರಕ್ಕೆ ಬಂದ್ರೆ ನೋಟುಗಳನ್ನು ಯಾವ ರೀತಿಯಾಗಿ ಬಳಸಿದ್ದಾರೆ ಅಂತಕ್ಕಂಥದ್ದು. 1000 ರೂಪಾಯಿ, 500 ರೂಪಾಯಿ ಯಾವ್ಯಾವ ದೇಶದಲ್ಲಿ ಯಾವ್ಯಾವ ರೀತಿಯಾಗಿ ಬಳಸ್ತಾ ಇದ್ರು ಅಂತಕ್ಕಂಥ ನೋಟುಗಳನ್ನ ಇಲ್ಲಿದೆ ಅಂತಕ್ಕಂಥದ್ದು. 100 ರೂಪಾಯಿ ನೋಟ್ ಅದು, 1000 ರೂಪಾಯಿ ನೋಟು, ಇದು 100 ರೂಪಾಯಿ ನೋಟು. ಕ್ರಿಶ್ಚಿಯಾನಿಟಿಯನ್ನ ತೋರಿಸುತ್ತೆ, ಕ್ರಿಶ್ಚಿಯನ್ ಇಸ್ಲಾಮಿಕ್ ಅನ್ನ ನೋಡ್ತಾ ಹೋಗುತ್ತೆ. 2 ರುಪೀಸ್ ಅದನ್ನ ನಾನು ನೋಡಿದ್ದೇನೆ. ಇವು ಬಂದು ಸ್ಟಾಂಪ್ಗಳು ಅಂತ ಹೇಳಿ ಕರೀತಾರೆ. ಈ ಪೋಸ್ಟರ್ ಅನ್ನ ಮಾಡ್ಲಿಕ್ಕೆ ಬಳಸುವಂತ ಸ್ಟಾಂಪ್ಗಳು ಅಂತಕ್ಕಂಥದ್ದು. ಬಹಳ ಸೊಗಸಾಗಿ ಇದನ್ನ ಮಾಡ್ತಾ ಹೋಗಿದ್ದಾರೆ ಅಂತಕ್ಕಂಥದ್ದು. ಮುದ್ರೆಗಳು 1931 ಮುದ್ರೆಗಳನ್ನ ನಾವು ನೋಡ್ತಾ ಹೋಗ್ಬೋದು. ಇದನ್ನು ಝೂಮ್ ಹಾಕಿ ಟಗರಿನ ಮುದ್ರೆಯನ್ನ ಕೊಟ್ಟಿದ್ದಾರೆ. ಝೂಮ್ ಆಗೋದು ಮುದ್ರೆಗಳು ಅಷ್ಟೇ, ಮುದ್ರೆಗಳನ್ನು ನೋಡಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ದೊರೆತಿರ್ತಕ್ಕಂಥ ಅನೇಕ ವಿಗ್ರಹಗಳನ್ನ ಇಲ್ಲಿ ಸಂಗ್ರಹಿಸಿ ಇಡಲಾಗಿದೆ. ಸಂಗ್ರಹಿಸುವಂತ ಸ್ಥಳದಲ್ಲಿ ಪೀಠಗಳನ್ನ ನಿರ್ಮಾಣ ಮಾಡಿ ಬಹಳ ಸೊಗಸಾಗಿ ಇಟ್ಟಿದ್ದಾರೆ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಮುಂದೆ ಬನ್ನಿ, ಅಲ್ಲಿ ಓತಿಕೆ ಇದೆಯಲ್ಲ, ಓತಿಕೆ ಇರ್ತಕ್ಕಂಥದ್ದು. ಅಲ್ಲಿ ನೋಡಿದ್ರೆ ಯಾವ್ದೋ ಒಂದು ಗೋವಿನ ಚಿತ್ರಣ ಇದೆ. ಅಲ್ಲಿ ನರಸಿಂಹಸ್ವಾಮಿ, ಗಣಪತಿ, ಇದು ಗಣಪತಿ. ಅಲ್ಲಿ ಮುಂದೆ ಹೋದ್ರೆ ಬಸವಣ್ಣನ ವಿಗ್ರಹ ಇದೆ. ಅಲ್ಲಿ ಇಷ್ಟು ವಿಗ್ರಹಗಳನ್ನು ನಾವು ಕಾಣಬಹುದು. ಅದ್ರ ಮುಂದೆ ಹೆಸರನ್ನ ಹಾಕಿದ್ರೆ ನಾವು ಕಂಡುಹಿಡಿಲಿಕ್ಕೆ.
ಇಷ್ಟೇಳಿ ಈ ವಿಡಿಯೋವನ್ನ ಇವತ್ತಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಮುಂದೆ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಈ ಕಮೆಂಟ್ ಬಾಕ್ಸ್ ಅಲ್ಲಿ ಹಂಚ್ಕೊಳ್ಳಿ.